ಕಿಸಾನ್ ಗೋಷ್ಠಿ ರೈತರ ತರಬೇತಿ ಕಾರ್ಯಕ್ರಮ ಬಿಸಿ ರೋಡಿನ ಅಂಬೇಡ್ಕರ್ ಸಭಾಭವನದಲ್ಲಿ ನಡೆಯಿತು. ಕೃಷಿ ಇಲಾಖೆ bantwala ಇದರ 2025-26ನೇ ಸಾಲಿನ ರಾಷ್ಟ್ರೀಯ ಕೃಷಿ ವಿಸ್ತರಣೆ ಉಪ ಅಭಿಯಾನ ಆತ್ಮ ಯೋಜನೆಯಡಿ ಕಿಸಾನ್ ಗೋಷ್ಠಿ ವಿವೇಚನಾತ್ಮಕ ಕೀಟನಾಶಕಗಳ ಬಳಕೆ ಹಾಗೂ ಬೆಳೆಗಳಲ್ಲಿ ಶೇಷಾಂಶ ತಗ್ಗಿಸಲು ಅಗತ್ಯ ಕ್ರಮಗಳ ಕುರಿತು ತರಬೇತಿ ಕಾರ್ಯಕ್ರಮ, ಖಾಸಗಿ ನಿವಾಸಿಗಳಿಗೆ ಬೆಲೆ ಸಮೀಕ್ಷೆ ಎಪಿಪಿ ಕುರಿತು ತರಬೇತಿ ಕಾರ್ಯಕ್ರಮ ಹಾಗೂ ಸಾಂಕೇತಿಕ ಇಲಾಖಾ ಸೌಲಭ್ಯ ವಿತರಣಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ರಾಜೇಶ್ ನಾಯ್ಕ್ ಅವರು, dakshinakannada ಜಿಲ್ಲೆಯ ಪ್ರತಿ ಮನೆಯಲ್ಲೂ ಒಂದಲ್ಲ ಒಂದು ಕೃಷಿಯನ್ನು ಮಾಡುತ್ತಿದ್ದು, ನಾವೆಲ್ಲರೂ ಕೃಷಿಕರಾಗಿದ್ದೇವೆ. ಕೃಷಿಯೇ ನಮ್ಮ ಜೀವನವಾಗಿದೆ ಎಂದರು.
ನನ್ನನ್ನು ನಾನು ಕೃಷಿಕ ಅಂತ ತಿಳ್ಕೊಳ್ಳಿಕ್ಕೆ ಬಹಳ ಖುಷಿ. ಯಾಕೆಂದ್ರೆ ನಮಗೆ ತೃಪ್ತಿ ಕೊಡುವಂಥ ಯಾವುದಾದ್ರೂ ಒಂದು ಕೆಲಸ ಇದ್ರೆ, ಕಸುಬಿದ್ರೆ ಅದು ಕೃಷಿ ಅಂತ ಹೇಳಲಿಕ್ಕೆ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಇವತ್ತಿಗೂ ಸ್ವಲ್ಪ ಆದರೂ ನನಗೆ ಕೃಷಿ ಚಟುವಟಿಕೆ ನನ್ನನ್ನು ತೊಡಗಿಸಿಕೊಂಡ್ರೆ ಮಾತ್ರ ದಿನ ಪೂರ್ತಿ ಆಯಿತು ಅಂತ ಆಗ್ತದೆ. ಕೆಲವೊಮ್ಮೆ ಈ ರಾಜಕೀಯದ ಒತ್ತಡದಿಂದ ಆಗುದಿಲ್ಲ. ಬೆಳಗ್ಗೆ ಎದ್ರೆ ಜನ ಬರ್ತಾರೆ, ರಾತ್ರಿ ತನಕ ಇದ್ದು ನಾವು ಅದರ ಹತ್ತಿರನೇ ಹೋಗದಿದ್ದಾಗ ಇವತ್ತೇನೋ ದಿನ ಪೂರ್ತಿ ಆಗಲಿಲ್ಲ ಎಂಬ ಮನಸ್ಸಿಗೆ ನಮಗೆ ಇರ್ತದೆ. ಏನಿಲ್ಲ ಅಂದ್ರೂ ದನಗಳ ಹತ್ತಿರನ ಅಥವಾ ಅದಕ್ಕೆ ನಾನು ಸ್ವಲ್ಪ ದೂರ ಇದ್ರಿಂದ ಮನೆ ಹತ್ತಿರನೇ ಕೆಲವೊಂದು ದನಗಳನ್ನ ಇಟ್ಟಿದ್ದೇನೆ. ಬೆಳಗ್ಗೆ ಎದ್ದ ಕೂಡಲೇ ದನಗಳ ಮುಖ ನೋಡಬೇಕೆಂಬ ನನಗೆ ಒಂದು ಕೆಲಸ. ಯಾಕೆಂದ್ರೆ ಮನೆ ಹತ್ತಿರನೇ ಕೊಂಗನೂರು ಎಂಬ ಜಾಗದಲ್ಲಿ ಮನೆ ಹತ್ತಿರ ಇಟ್ಟು ನಮ್ಮ ಅಂಗಳದಲ್ಲಿ ಇಟ್ಟು ದಿನ ನೋಡುವಂಥ ಅವಕಾಶ. ಯಾಕೆಂದ್ರೆ ಕೃಷಿಕರಿಗೆ ಅದೇ ಜೀವನ. ನಿಜವಾಗಿ ಎಲ್ಲ ಬದುಕಿದ್ದು ನಾನು ಯಾವಾಗಲೂ ಹೇಳಲಿಕ್ಕಿದೆ. ನಾವು ಕೃಷಿಕರು ಎಸ್ಪೆಷಲಿ dakshinakannada ಜಿಲ್ಲೆಯಲ್ಲಿ ನಾವು ಹೆಚ್ಚಾಗಿ ಈಗ ಅಡಿಕೆ ಬೆಳೆಯುವುದು. ಯಾಕೆಂದ್ರೆ ಕಮರ್ಷಿಯಲ್ ಏನಾದರೂ ಒಂದು ದುಡ್ಡು ಕೊಡುವ ಕೃಷಿ ಇದ್ರೆ ಅಡಿಕೆ ಅಂತ ಎಲ್ಲರೂ ನಾವು ಅಡಿಕೆ ಕಡೆಗೆ ಹೋಗಿದ್ದೇವೆ. ಬಹಳಷ್ಟು ಜನ ನಮ್ಮದು ದೊಡ್ಡ ಕೃಷಿಕರು ಕಮ್ಮಿ ನಮ್ಮಲ್ಲಿ, ಸಣ್ಣ ಸಣ್ಣ ಇಲ್ಲಿ ನಮ್ಮದು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಬಂದ ಮೇಲೆ ನಮಗೆ ಚಿಕ್ಕ ಜಾಗ, ಅದರಲ್ಲಿ ನಮ್ಮ ಹಿರಿಯರ ಪಾಲು ಪಾಲು ಪಾಲಾದಾಗ ನಮಗೆ.
ಪೂರ್ಣ ಹಾಲ್ ತುಂಬಿ ನೀವು ಬಂದಿದ್ರಲ್ಲ, ಅದಕ್ಕೆ ನಿಮಗೆ ತುಂಬು ಹೃದಯ ಅಭಿನಂದನೆಗಳು ಕೃಷಿಕರಿಗೋಸ್ಕರ. ಪ್ರೀತಿಯ ಪತ್ರಿಕಾ ಮಾಧ್ಯಮ ಮಿತ್ರರೇ, ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ. ನಮ್ಮ ಶಾಸಕರು ಹೇಳಿದರು, ಕೃಷಿ ಇದ್ರೆ ನಾವು ಬದುಕುತ್ತೇವೆ. ಆದರೆ ಒಂದು ತಿಳ್ಕೋಬೇಕು, ನಮ್ಮ ದೇಶ 60% ಕೃಷಿಕರನ್ನು ಹೊಂದಿದ ದೇಶ. ಬೇರೆ ದೇಶಗಳು ಜಗತ್ತಲ್ಲಿ ನಂಬರ್ 1 ರಾಷ್ಟ್ರ ಅಂತ ಅಮೆರಿಕ ಹೇಳ್ತಾರಲ್ಲ, ಅಮೆರಿಕಕ್ಕೆ ನಾವು ಬೆಳೆಸಿದ ಕೃಷಿಯಲ್ಲಿ ಉತ್ಪನ್ನಗಳನ್ನು ನಾವಲ್ಲಿ.